ಹಿಂದೊಂದ್ಸರಿ ಹೇಳಿಕೆ ಕೊಟ್ಟಿದ್ದಾರೆ. ಆದರೆ ನಾನು ಬಂದ ಮೇಲೆ ನನ್ನ ಗಮನಕ್ಕೆ ಬಂದಿದ್ದನ್ನೆಲ್ಲ ನಾನು ನಿಲ್ಲಿಸಿದ್ದೀನಿ. ಇದೇ ಇಲ್ಲಿ ಬಳಸ್ಕೋಡಲ್ಲಿ ಇದೇ ಅವನ ಶಿಷ್ಯಂದಿರು, ಈ ಹಾಲಪ್ಪನ ಪಟಾಲಮ್ಮ ಹಾಲಪ್ಪನ ಚೀಲಗಳು ಅವ್ರು ಏನಿದ್ದಾರೆ, ಅವರೇ ಒಂದಿಷ್ಟು ಎಕರೆಯನ್ನ ಬೇಲಿ ಹಾಕೊಂಡು 25 ಎಕರೆ ಹತ್ತತ್ರ ಬೇಲಿ ಹಾಕಿ ಅದರಲ್ಲಿ ಶುಂಠಿ ಬೆಳೆಯಕ್ಕೆ ಒಂದೊಂದು ಲಕ್ಷ ರೂಪಾಯಿ ಮಾರಿದ್ದಾರೆ. ಒಂದೊಂದು ಲಕ್ಷ ರೂಪಾಯಿ ಶುಂಠಿ ಹಾಕಕ್ ಮಾರಿದ್ನ ನಾನು ಕೇಸ್ ಹಾಕಿ ನಮ್ಮ ತಹಸೀಲ್ದಾರ್ ಹತ್ರ ಎಲ್ಲ ರೆಡಿ ಮಾಡಿ ಅವರಿಗೆ ಭೂ ಕಬಳಿಕೆ ಕೇಸ್ ಹಾಕಿ ನಾನು ಬಿಟ್ಟಿದ್ದೀನಿ. ಒಂದು. ಎರಡನೇದು, ಇಲ್ಲಿ ಯಾವುದೋ ನಮ್ಮ ಬಿಂದೇರಿ ಪಂಚಾಯತ್ಗೆ ಜಾಗದು ಇದಂತ ಹೇಳಿದೆ. ಅವ್ರ ಕಾಲದಲ್ಲಿ ಇತ್ತಲ್ಲ, ಅದನ್ನ ಅವತ್ತು ಯಾಕೆ ತೆರವುಗೊಳಿಸಿಲ್ಲ ಅವರು? ಈಗ ನಾನು ಹಾಗೆ ಇದೆ, ಅದೇ ನಾನು ಮುಟ್ಟಕ್ಕೆ ಹೋಗ್ಲಿಲ್ಲ, ಯಾರಿಗೂ ಬಿಟ್ಕೊಟ್ಟು ಇಲ್ಲ ನಾವು. ಹಾಗಾಗಿ ಭೂ ಕಬಳಿಕೆ ಎಲ್ಲಾಗಿದೆ ಅಂತ ಅವ್ರು ಪುಣ್ಯಾತ್ಮ ಹೇಳಿ ತೋರ್ಸ್ಬೇಕು ನನ್ಗೆ ಎಲ್ಲಾಗಿದೆ ಅಂತ. ಇವನ ಕಾಲದಲ್ಲೇ ಇವನ ಶಿಷ್ಯಂದ್ರೆ ಲೇಔಟ್ ಮಾಡಿ ಫಾರೆಸ್ಟ್ ಜಾಗದಲ್ಲೆಲ್ಲ ಇದು ರೋಡ್ ಮಾಡ್ಕೊಂಡು ದುಡ್ಡು ಮಾಡ್ಕೊಂಡು ಇವತ್ತು ದೊಡ್ಡ ದೊಡ್ಡ ಗಾಡಿಯಲ್ಲಿ ಓಡಾಡಕತ್ತಾರೆ. ಆವಾಗ ಇವರಿಗೆ ಗೊತ್ತಿರ್ಲಿಲ್ವಾ? ಹಾಗೇನಾದ್ರು ನನ್ನ ಗಮನಕ್ಕೆ ಬಂದಾಗ ನಾನು ನನ್ನನ್ನು ಕರೆದು ಮಾತಾಡಿದ್ದೀನಿ. ನನ್ನ ಕಾಲದಲ್ಲಿ ಯಾವ್ದಾದ್ರು ಬಂದಿದ್ದರೆ ಅದು ತಗೊಬನ್ನಿ, ಖಂಡಿತ ಅದು ಬಿಡೋದಿಲ್ಲ. ಅವರಿಗೆ ನಾನು ಭೂ ಕಬಳಿಕೆ ಕೇಸ್ ಹಾಕಿ ಒಳ ಹಾಕೋ ಕೆಲಸ ನಾನು ಮಾಡ್ತೀನಿ.
ವಿಜಯನಗರದಲ್ಲಿ ಅಕ್ರಮ.
ವಿಜಯನಗರದಲ್ಲಿ ಅಕ್ರಮ ಮಾಡಿ ಲೇಔಟ್ ಮಾಡಿದ್ರು, ನಿಲ್ಸಿದ್ದೀನಿ ನಾನೀಗ. ಯಾರು ಮಾಡಿದ್? ನಾನು ಹೇಳ್ತಾ ಇದ್ದಲ್ಲ, ನನ್ನ ಕಡೆಯವ್ರು ಬಿಟ್ಟು ಯಾರೇ ಮಾಡಿದ್ರು ನಾನು ಬಿಡೋದಿಲ್ಲ. ನಾನು ಇದೇ ಇವತ್ತೇ ಹೇಳ್ತಾ ಇದ್ದೀನಿ, ಯಾರೇ ಇವತ್ತು ಅನ್ಯಾಯವಾಗಿ ಅಥವಾ ಬೇರೆ ರೀತಿಯಲ್ಲಿ ಮಾಡಿದ್ರೆ ಯಾವುದೇ ನಮ್ಮ ಮುಖಂಡರಾಗ್ಲಿ ಬೇರೆಯವರಾಗ್ಲಿ ಮಾಡ್ಲಿಕ್ಕೆ ನಾನು ಬಿಡೋದಿಲ್ಲ. ಹಾಲಪ್ಪನ ತಿಳ್ಕೋಬೇಕು. ನೀವು ಮಾಡ್ಬೇಕಾದ್ರೆ ದುಡ್ಡು ಮಾಡಕ್ ನಿನ್ಗೆ ಅನುಕೂಲ ಮಾಡ್ಕೊಟ್ಟು ಅವ್ರ ಗಾಡಿಯಲ್ಲೇ ಓಡಾಡ್ತಿದ್ದ. ಮೊನ್ನೆ ನೋಡಿದೆ ನಾನು, ಅವನ ಗಾಡಿಯಲ್ಲೇ ಓಡಾಡ್ತಿದ್ದ. ಯಾವ ಹಡಬಿ ದುಡ್ಡು ಮಾಡಿ ಯಾವ ಲೇಔಟ್ ಮಾಡಿ ಮಾಡಿಸಿದ್ದ, ಯಾವ ಭೂ ಕಬಳಿಕೆ ಮಾಡಿದ, ಅವ್ರ ಗಾಡಿಯಲ್ಲೇ ಮೊನ್ನೆ ಓಡಾಡ್ತಿದ್ದ. ಅಂದ್ರೆ ಇವೆಲ್ಲ ಮಾಡ್ಕೊಟ್ಟು ಹೋಗಿದ್ದಾನೆ. ಒಂದ್ ಕಡೆ ರವಿ ಅನ್ನೋರು ಅವ್ರ ಅಣ್ಣನ ಮಗ ಅಲ್ಲೆಲ್ಲ 3.5 ಎಕರೆ ತಗೊಂಡಿದ್ದಾನೆ. ಆ ಜಾಗ ಎಲ್ಲಿ ಬಂತು, ಯಾವ ಜಾಗ ಅಂತ ತನಿಖೆ ಹಾಕ್ತೀನಿ, ಅದನ್ನ ಬಿಡೋದಲ್ಲ, ಅದನ್ನ ಹಾಕ್ತೀನಿ.
ಊರಲ್ಲಿ ಹೊಣೆ ಹಾಕಿರ್ತಾರೆ.
ಎಲ್ಲಿ ಸುಂದರಗದ್ದೆ ಹತ್ರ ಆಯ್ತಾ, ಎಲ್ಲೆಲ್ಲಿ ಮಾಡಿದ್ದಾರೆ. ವಿನಾಯಕ್ ಭಟ್ರು ಇಲ್ಲಿ ನಮ್ಮ ಭೀಮನಕೋಣೆ ಪಂಚಾಯತ್ಗೆ ಎಲ್ಲೋ ಪಾಪ ಒಬ್ರು ಭಟ್ರದ್ದು ಅವ್ರ ಜಾಗ ಕಾಯಂ ಇದೆ, ರಮೇಶ್ ಅವರು ಅಡಿಕೆ ಮಂಡಿ ಅವ್ರದ್ದು, ಅವ್ರ ಜಾಗನೇ ಇವನು ಯಾರಿಗೆ ಬರ್ಕೊಟ್ಬಿಟ್ಟಾನ ಅಲ್ಲಿ. ಪಾಪ ಅವರು ಅವ್ರಿಗೆ ಹೊಡೆದಾಟ ಮಾಡ್ಕೊಂಡು ಕೂತ್ಕೊಂಡಿದ್ದಾರೆ. ಅಂದ್ರೆ ಎಲ್ಲೆಲ್ಲಿ ಎಲ್ಲೆಲ್ಲಿ ಸಿಗುತ್ತೆ ಎಲ್ಲವನ್ನ ಕಬಳಿಸ್ತಾರೆ ಇವರು. ಬಟ್ ನನ್ನ ಮೇಲೆ ಈಗ ಭೂ ಕಬಳಿಕೆ ಭೂ ಕಬಳಿಕೆ ಅಂತ ಆ ಲವಗೇರಿ ಸೋಮಶೇಖರ್ ಎಲ್ಲೋ ಒಂದ್ ಮಾಡಿದ ಅಂತ ಹೇಳಿ ಅಂದ್ರೆ ಅದು ಎತ್ತೆತ್ತಿ ನನಗೆ ಹೇಳ್ತಾರೆ. ಅವ್ ಮಾಡಿದ್ರೆ ಅವ್ನು ಕೋರ್ಟಲ್ಲಿದೆ, ಕೋರ್ಟಲ್ಲಿಂದ ತಕ್ಷಣ ಬಂದು ಏನಾದ್ರು ಸರಿ ನಾನು ವಜಾ ಮಾಡ್ತೀನಿ ಅದನ್ನು ನಾನು. ಅಲ್ಲ ರೀ, ನಾವು ಈ ತರನೇ ಮಾಡಿಬಿಟ್ರೆ ನಾವು ಎಲ್ಲಿ ಭೂ ಕಬಳಿಕೆ ಮಾಡಿದ್ದೀನಿ ಮರೆ ನಾನು? ಅಂತ ನಮ್ಮ ಹತ್ರ ಏನು ಆ ತರ ವಾತಾವರಣ ಇಲ್ಲ. ಸಾಗರ ಸಿಟಿಯಲ್ಲಿ ಆಗಿರುವಂತದ್ದು ಏನು ಹಿಂದೆ ಹೇಳಿದ್ದಾರೆ, ಮುಂದೆ ಹಿಂದೆ ಸೇಲ್ ಸರ್ಟಿಫಿಕೇಟ್ ಏನಾಗಿದೆ ಹಿಂದೆ ಮಾಡಿದ್ನ ಅದು ಈಗಾಗಲೇ ಲೋಕಾಯುಕ್ತಕ್ಕೆ ಹೋಗ್ತಾ ಇದೆ ಮತ್ತು ತನಿಖೆ ಆಗ್ಬೇಕಂತ ಹೇಳಿ ನಾನು ಸಹ DCಗೆ ಹೇಳಿದ್ದೀನಿ. DC ಅವರೆಲ್ಲ ಬರ್ತಾರೆ, ಅದನ್ನು ಸಹ ಮುಂದೆ ಮಾಡ್ತಾರೆ. ಅದೇನ್ ಮಾಡ್ಬೇಕು, ಹಿಂದಾಗಿದ್ದ ಏನು ಇದಾವು ಅನ್ಯಾಯಗಳಿದಾವು, ಅದನ್ನೆಲ್ಲ ನಾನು ಬಿಡೋದಿಲ್ಲ, ತಕ್ಷಣ.